ಎಲ್ಲರಿಗೂ ನಮಸ್ಕಾರ, ನಮ್ಮ ಡಿ ವಿ ಎಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಯಾವ ವಿಡಿಯೋ ಮಾಡ್ತಿದ್ದೇವೆ ಅಂತ ಹೇಳಿದರೆ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಕರ್ನಾಟಕದ number one reality show Bigg Boss ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇವೆ. ಇಷ್ಟರವರೆಗೆ ನಾವು ಬಿಗ್ ಬಾಸ್ ಬಗ್ಗೆ ಏನು ವಿಡಿಯೋ ಹಾಕಿರಲಿಲ್ಲ, ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿದ್ದೇವೆ. ಫೈನಲ್ ಬಂತಲ್ವಾ, ಹಾಗಾಗಿ ಬಿಗ್ ಬಾಸ್ ಬಗ್ಗೆ ಮಾತಾಡುವ ಅಂತ. ನಾವು ರೆಗ್ಯುಲರ್ ಆಗಿ ಬಿಗ್ ಬಾಸ್ ಫಾಲೋ ಮಾಡ್ತೇವೆ. ಫಸ್ಟಿಂದ ಇಲ್ಲಿವರೆಗೂ ನೋಡಿಕೊಂಡು ಬಂದಿದ್ದೇವೆ. ಅಂದರೆ ಫಸ್ಟ್ ಸೀಸನ್ನಿಂದ ಇವತ್ತು ಟ್ವೆಲ್ತ್ ಸೀಸನ್ ತನಕ ನೋಡಿಕೊಂಡು ಬಂದಿದ್ದೇವೆ ಮತ್ತು ಈ ಸೀಸನ್ ಕೂಡ ಕಂಪ್ಲೀಟ್ ಆಗಿ ನೋಡಿದ್ದೇವೆ. ಬಿಗ್ ಬಾಸ್ ಅವರು ಗೆಲ್ಲಬೇಕು ಇವರು ಗೆಲ್ಲಬೇಕು ಅನ್ನೋದಕ್ಕಿಂತ ಯಾರು ಅರ್ಹತೆ ಯೋಗ್ಯತೆ ಉಂಟು ಅವರು ವಿನ್ ಆಗಬೇಕು. ಈ ಸೀಸನಲ್ಲಿ ಆ ಅರ್ಹತೆ ಯೋಗ್ಯತೆ ಇರುವುದು Gilli ನಟನಿಗೆ ಮಾತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಫಸ್ಟಿಂದ ಕೊನೆ ತನಕ ಅವರ ಆಟವನ್ನು ಚೇಂಜ್ ಮಾಡಲಿಲ್ಲ. ಯಾವ ರೀತಿ ಆಡಬೇಕು ಅದೇ ರೀತಿ ಆಡ್ತಾ ಬಂದಿದ್ದಾರೆ. ಅಂದರೆ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಎಲ್ಲ ಸೂಪರಾಗಿ ಆಡ್ಕೊಂಡು ಬಂದಿದ್ದಾರೆ. ಅವರಿಗೇನೆ ಬಿಗ್ ಬಾಸೇ ಟೈಟಲ್ ಕೊಟ್ಟಿದ್ದಾರೆ, joker of Bigg Boss house ಅಂತ. ಅಂದರೆ ಆಟದ ದಿಕ್ಕನ್ನು ಯಾವ ರೀತಿ ಬೇಕಾದರೂ ಜೋಕರಿಗೆ ಬದಲಾಯಿಸುವ ತಾಕತ್ತುಂಟಂತ ಬಿಗ್ ಬಾಸೇ ಹೇಳಿದ್ದಾರೆ. ಅದೇ ರೀತಿ ಅವರು ಆಟ ಆಡಿಕೊಂಡು ಬಂದಿದ್ದಾರೆ ಕೂಡ. ಇನ್ನೊಂದು ನಮ್ಮ Rakshita, Rakshita ಕೂಡ ಚೆನ್ನಾಗಿ ಆಡಿದ್ದಾರೆ. ನಮಗೆ Gilli ಬಿಟ್ಟರೆ ಸೆಕೆಂಡ್ ಫೇವ್ರೇಟ್ Rakshita ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಮಂಗಳೂರಿನವರು ಕೂಡ, ಹಾಗಾಗಿ ನಮ್ಮದೊಂದು ಅವರಿಗೆ ಸಪೋರ್ಟ್ ಇದೆ. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ. ಇಲ್ಲಿ ಟಾಸ್ಕ್ ಮಾತ್ರ ಮ್ಯಾಟರ್ ಆಗುದಿಲ್ಲ. ಟಾಸ್ಕ್ ಮಾತ್ರ ನೋಡೋದಾದ್ರೆ ಇವರಿಗಿಂತ ಬೆಟರ್ ಆಡಿ ಆಡಿದವರಿದ್ದಾರೆ. ಅಂದರೆ ಗಿಲ್ಲಿಗಿಂತ ಬೆಟರ್ ಆಡಿದವರು ಅಂದರೆ ರಾಶಿಕಾ ಇರ್ಬೋದು, Dhanush ಇರ್ಬೋದು, ಇವರೆಲ್ಲ ಒಳ್ಳೆ ಆಟ ಆಡ್ತಿದ್ರು. ಇಲ್ಲಿ ಟಾಸ್ಕ್ ಒಂದೇ ಮಾನದಂಡ ಅಲ್ಲ ಅಂದರೆ ವಿನ್ ಆಗಲಿಕ್ಕೆ. ಇಲ್ಲಿ ಜನಗಳಿಗೆ ಯಾವ ರೀತಿ ಅವರ ವ್ಯಕ್ತಿತ್ವವನ್ನು ತೋರಿಸ್ತಾರೆ, ಯಾವ ರೀತಿ ಎಂಟರ್ಟೈನ್ ಮಾಡ್ತಾರೆ ಅದು ಮುಖ್ಯ ಆಗ್ತದೆ. ಆಗ ನೋಡೋದಾದರೆ ನಮಗೆ Gilli ಅದರಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಹೊರಗಡೆಯಿಂದ Gilli ಹವಾ ಭಾರಿ ಜೋರಾಗಿದೆ ಅಂತಲೇ ಹೇಳ್ಬೋದು. ಯಾವ ಬಿಗ್ ಬಾಸ್ ಕಂಟೆಸ್ಟೆಂಟ್ಗೂ ಇಷ್ಟರವರೆಗೆ ಸಿಕ್ಕದಿದ್ದ ಪ್ರೀತಿ ಗಿಲ್ಲಿಗೆ ಸಿಗ್ತಿದೆ. ಅಂದರೆ ಅವರ ಟ್ಯಾಟು ಹಾಕೋದು ಆಗಿರ್ಬೋದು, ಅಥವಾ ಕಾರ್ ಮೇಲೆ ಎಲ್ಲ ಅವರ ಫೋಟೋ ಹಾಕಿದ್ದಾಗಿರ್ಬೋದು, ಎಲ್ಲ ಅವರ ಅಭಿಮಾನಿಗಳನ್ನು ಎಲ್ಲ ನೋಡುವಾಗ ನಮಗೆ ಶಾಕ್ ಆಗ್ತದೆ, ಈ ರೀತಿ ಒಬ್ಬರನ್ನು ಇಷ್ಟಪಡ್ತಾರಂತ ಆಗ್ತದೆ. Gilli ಬಿಗ್ ಬಾಸ್ ಮನೆಗೆ ಹೋಗುವಾಗ ಅವರ ಫಾಲೋವರ್ಸ್ ಹಂಡ್ರೆಡ್ ಕೆ ಇದ್ದರು. ಅದೇ ಈಗ ಫಿನಾಲೆಕ್ಕಿಂತ ಮುಂಚೆನೇ ಒನ್ ಮಿಲಿಯನ್ ಪ್ಲಸ್ ಅವರಿಗೆ ಫಾಲೋವರ್ಸ್ ಆಗಿದೆ. ಅದರಲ್ಲೇ ಗೊತ್ತಾಗ್ಬೋದು ನಿಮಗೆ ಯಾವ ರೀತಿ Gilli ಕ್ರೇಜ್ ಇದೆ ಅಂತ. ಯಾ ಇದು ಈ ಹಿಂದಿನ ಯಾವುದೇ ಬಿಗ್ ಬಾಸ್ ವಿನ್ನರಿಗೆ ಕೂಡ ಒನ್ ಮಿಲಿಯನ್ ಫಾಲೋವರ್ಸ್ ಆಗಲೇ ಇಲ್ಲ. ಅದರಲ್ಲಿ ನಂಬರ್ ಒನ್ ನಮ್ಮ Gilli ಅಂತಲೇ ಹೇಳ್ಬೋದು. ಅವರ ಎಂಟರ್ಟೈನ್ಮೆಂಟೇ ಅವರನ್ನು ಇಷ್ಟು ದೂರ ಕರ್ಕೊಂಡು ಬಂದಿದೆ ಹೇಳ್ಬೋದು. ನೀವು ವೋಟ್ ಮಾಡುವಾಗ ಒಬ್ಬರಿಗೇನೆ ವೋಟ್ ಹಾಕಿ, ಅಂದರೆ ಫಿನಾಲೆಯಲ್ಲಿ ಇಬ್ಬರಿಗೆಲ್ಲ ವೋಟ್ ಮಾಡಬೇಡಿ. ಅಂದರೆ ಐವತ್ತು ಇವರಿಗೆ, ಐವತ್ತು ಅವರಿಗೆ, ಆ ರೀತಿ ವೋಟನ್ನು ಸ್ಲಿಪ್ಟ್ ಮಾಡಬೇಡಿ. ಯಾಕಂತೇಳಿದರೆ ಫಿನಾಲೆಯಲ್ಲಿ ಒಬ್ಬರಿಗೇನೆ ವೋಟ್ ಹಾಕಬೇಕು, ನಮಗೆ ಯಾರು ವಿನ್ ಆಗಬೇಕು ಅವರಿಗೇನೆ ವೋಟ್ ಹಾಕಬೇಕು. ಆಗ ಮಾತ್ರ ನಾವು ಅಂದ್ಕೊಂಡವರು ವಿನ್ ಆಗಲಿಕ್ಕೆ ಸಾಧ್ಯ. ಇಲ್ಲಿ ಗಿಲ್ಲಿಗೆ ವೋಟು ಅಂತ ಹೇಳಿದರೆ Gilli, Kavya, Rakshita, Raghu ಇವರೆಲ್ಲ ಫ್ಯಾನ್ಸ್ ಒಂದೇ ಆಗಿರ್ತಾರೆ. ಆದರೆ ನಿಮಗೆ ಯಾರು ಇಲ್ಲಿ ಯಾರಿಗೆ ಜಾಸ್ತಿ ಅರ್ಹತೆ ಇದೆ ಅವರಿಗೆ ವೋಟ್ ಮಾಡಿ, ತೊಂಬತ್ತೊಂಬತ್ತು ವೋಟು ಒಬ್ಬರಿಗೆ ಮಾಡಿ. ಆಗ ನಾವು ಅಂದ್ಕೊಂಡವರು ವಿನ್ ಆಗಲಿಕ್ಕೆ ಸಾಧ್ಯ ಇದೆ. ನಮಗೆ Gilli ಕೂಡ ಇಷ್ಟ, Kavya ಇವಳು Rakshita ಕೂಡ ಇಷ್ಟ. ಆ ಇಬ್ಬರಲ್ಲಿ ನಮಗೆ ಯಾರು ಗೆದ್ದರೂ ಖುಷಿ ಆಗ್ತದೆ. Gilli ಗೆದ್ದರೆ ಸ್ವಲ್ಪ ಜಾಸ್ತಿ ಖುಷಿ ಆಗ್ತದೆ, Rakshita ಗೆದ್ದರೆ ನಮ್ಮ ಊರಿನವರು, ಹಾಗಾಗಿ ಅವರು ಗೆದ್ದರೂ ಖುಷಿ ಆಗ್ತದೆ.
ಈಗ ಕೆಲವರು ಕಮೆಂಟ್ ಮಾಡ್ಬೋದು, ಅಂದರೆ ಊರಿನವರಿಗೆ ಸಪೋರ್ಟ್ ಮಾಡಬೇಕು ಅಥವಾ ಇಲ್ಲಿ ಹೆಣ್ಮಕ್ಳು ಈ ಸಲ ಆದರೂ ವಿನ್ ಆಗಬೇಕು, ನಮ್ಮೂರಿನವರಿಗೆ ನಾವು ಸಪೋರ್ಟ್ ಮಾಡಬೇಕು, ಆ ರೀತಿಯೆಲ್ಲ ನೀವು ಹೇಳ್ಬೋದು. ಹಾಗೆ ನೋಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಯಾರಿಗೆ ಅರ್ಹತೆ ಉಂಟು ಅವರು ವಿನ್ ಆಗಬೇಕು. ಆ ಟ್ರೋಫಿ ಯಾರು ಡಿಸರ್ವ್ ಮಾಡ್ತಾರೆ ಅವರ ಕೈಗೆ ಅದು ಸೇರಬೇಕು. ಈಗ ನಾವು ಫಾರ್ ಎಕ್ಸಾಂಪಲ್ ಕ್ರಿಕೆಟಲ್ಲಿ ನೋಡೋದಾದರೆ ವಿರಾಟ್ ಕೊಹ್ಲಿ ಆಡೋದು ಬೆಂಗಳೂರು ಟೀಮಲ್ಲಿ, ಆದರೆ ಅವರು ಡೆಲ್ಲಿಯವರು. ಅವರು ಈಗ ಹೇಳಲಿಕ್ಕೆ ಆಗ್ತದೆ, ನಾನು ಡೆಲ್ಲಿಯವನು ಡೆಲ್ಲಿಯ ಟೀಮಲ್ಲಿ ಆಡ್ತೇನೆ, ಬೆಂಗಳೂರ ಬೆಂಗಳೂರಲ್ಲಿದ್ದರೆ ನಾನು ಡೆಲ್ಲಿ ಅಪೋಸಿಟ್ ಆಡಬೇಕಾಗ್ತದೆ, ನಮ್ಮ ಊರಿನವರ ಅಪೋಸಿಟ್ ಊರಿನ ಟೀಮಿನ ಅಪೋಸಿಟ್ ಆಡಬೇಕಾಗ್ತದೆ ಅಂತ ಅವರು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನಾವು ಟೀಮ್ ಅಂತ ಹೇಳಿದರೆ ಆ ಟೀಮಿಗೆ ನಾವು ಯಾವ ರೀತಿ ನ್ಯಾಯ ಒದಗಿಸ್ತೇವೆ ಆ ರೀತಿ ಆಟ ಇರಬೇಕು. ಇಲ್ಲಿ ಊರು, ಹೆಣ್ಣು, ಗಂಡು ಅದೆಲ್ಲ ಬಿಟ್ಟು ನಾವು ಯೋಚನೆ ಮಾಡೋದಾದರೆ ಆ ಟ್ರೋಫಿ ಯಾರು ಡಿಸರ್ವಿಂಗ್ ಮಾಡ್ತಾರೆ ಆ ವ್ಯಕ್ತಿಗೆ ಸಿಗಬೇಕು. ನಮಗೆ ಅಟ್ ಪ್ರೆಸೆಂಟ್ ಆ ವ್ಯಕ್ತಿ Gilli ಅಂತ ಅನಿಸ್ತದೆ, ಹಾಗಾಗಿ ನಾವು ಇಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದೇವೆ. ಮತ್ತು ಇದು ನಮ್ಮ ವೈಯಕ್ತಿಕ ಅನಿಸಿಕೆ, ನಿಮ್ಮ ಅನಿಸಿಕೆಯ ಪ್ರಕಾರ ನೀವು ವೋಟ್ ಮಾಡ್ಬೋದು. ನಾವಿಲ್ಲಿ ಯಾರಿಗೂ ಅವರಿಗೇನೆ ಹಾಕಬೇಕು ಇವರಿಗೇನೆ ಹಾಕಬೇಕಂತ ಹೇಳ್ತಿಲ್ಲ. ನಿಮಗೆ ಯಾರು ಇಷ್ಟ ಆಗ್ತಾರೆ ಆ ವ್ಯಕ್ತಿಗೆ ನೀವು ವೋಟ್ ಮಾಡ್ಬೋದು. ಮತ್ತು ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ, ಯಾರಿಗೆ ವೋಟ್ ಮಾಡಿದ್ದೀರಾ, ಯಾರನ್ನು ವಿನ್ನರ್ ಆಗಿ ನೋಡಲಿಕ್ಕೆ ಇಷ್ಟಪಡ್ತೀರಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಕೂಡ ಗೊತ್ತಾಗ್ತದೆ ನಮ್ಮ ವಿಡಿಯೋ ನೋಡಿದರಲ್ಲಿ ಯಾರ ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅಂತ ನಮಗೆ ಕೂಡ ಗೊತ್ತಾಗ್ತದೆ. ಮತ್ತು ನಮ್ಮ ಪ್ರಕಾರ ಟಾಪ್ ಫೈವ್ ಹೇಳಬೇಕಂತ ಹೇಳಿದರೆ ಫಸ್ಟ್ ಪ್ಲೇಸ್ Gilli ತಗೊಳ್ತಾರೆ, ಸೆಕೆಂಡ್ ಪ್ಲೇಸ್ Rakshita ನಿಗೆ ಬರ್ತದೆ, ಥರ್ಡ್ ಪ್ಲೇಸ್ ಅಶ್ವಿನಿಗೆ ಬರ್ತದೆ, fourth place Raghu, fifth Kavya and sixth Dhanush ಬರ್ತದೆ ಅಂತ ನಮಗೆ ವೈಯಕ್ತಿಕ ಅಭಿಪ್ರಾಯ ನಮ್ಮದು. ಈ ಪೊಸಿಷನಲ್ಲಿ ಅವರು ಬರ್ಬೋದಂತ. ಮತ್ತು ನಿಮಗೇನಾದರೂ ಚೇಂಜಸ್ ಇದ್ದರೆ ನೀವು ಕಮೆಂಟ್ ಮಾಡಿ ಹೇಳಿ, ನಮಗೆ ಕೂಡ ಗೊತ್ತಾಗ್ತದೆ. ವೋಟ್ ಮಾಡಲಿಕ್ಕೆ ಇನ್ನು ಒಂದು ದಿನ ಮಾತ್ರ ಬಾಕಿ ಇದೆ, ಇಪ್ಪತ್ನಾಲ್ಕು ಗಂಟೆ ಬಾಕಿ ಇದೆ ಅಂತ ಹೇಳ್ಬೋದು. ಅಷ್ಟರವರೆಗೆ ಯಾರೆಲ್ಲ ವೋಟ್ ಮಾಡಲಿಲ್ಲ ಎಲ್ಲರೂ ವೋಟ್ ಮಾಡಿ. ಹಾಗೆಯೇ ನಮ್ಮ ಸಿ ಸಿ ಎಲ್ ಆಗ್ತಾ ಉಂಟು ಕಿಚ್ಚ ಸುದೀಪ್ ನೇತೃತ್ವದಲ್ಲಿ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್. ನಮ್ಮ ಟೀಮ್ ಕರ್ನಾಟಕ ಬುಲ್ಡೋಸರ್ಸ್, ಅದರ ಅಪ್ಡೇಟ್ ಕೂಡ ನಾವು ಇನ್ಸ್ಟಾಗ್ರಾಮಲ್ಲಿ ಕೊಡ್ತಾ ಇದ್ದೇವೆ, ನೀವು ಅಲ್ಲಿ ಕೂಡ ಹೋಗಿ ನೋಡ್ಬೋದು. ನಮ್ಮದು ಡಿ ವಿ ಎಸ್ ವನಸಿರಿ ಅಂತ ಇನ್ಸ್ಟಾಗ್ರಾಮ್ ಚಾನಲ್ ಇದೆ. ಮತ್ತು ಯಾರೆಲ್ಲ ವೀಡಿಯೋ ಈ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೇವೆ. ನಮ್ಮ ನಮ್ಮ ನಾವು ಇಷ್ಟಪಟ್ಟ Gilli ವಿನ್ ಆದರೆ ನಾವೊಂದು ವೀಡಿಯೋ ಮಾಡ್ತೇವೆ, ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೇವೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ.